ಗುರು ಸಾಕ್ಷಾತ್ ಪರಬ್ರಹ್ಮಣೇ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಜಯ ಮಂಗಲಂ ಜಯ ನಮ ಪಾರ್ವತಿ ಮಹಾದೇವ್.
ಇಲ್ಲಿ ಬರ್ರಿ, ಬೆಳಕ್ನಾಗ ಬರ್ರಿ.
ಆರಾಧ್ಯ ದೇವರಾದಂತ ಗುಡ್ಡಾಪುರ ದಾನಮ್ಮ ಶ್ರೀ ಸಾಷ್ಟಾಂಗನ ನಮಸ್ಕಾರವನ್ನು ಸಲ್ಲಿಸಿ, ನಮ್ಮ ಹೊಕ್ಕುಂಡಿ ಸಿದ್ದರಾಮೇಶ್ವರ ದಿವ್ಯ ಬ್ರಹ್ಮ ವೇದಿಕೆಯ ಇದು ಗದ್ದಿಗಿ ಏನ್ರಿ ಅದಪ್ಪ, ನನಗೂ ನಮಗೆ
ಇಲ್ಲ, ಇಲ್ಲ, ಹೇಳ್ರಿ. ಗದ್ಗಿ ನಮಸ್ಕಾರ ಮಾಡಿ
ಸಿದ್ದರಾಮೇಶ್ವರಿಗೆ ನಮಸ್ಕಾರವನ್ನು ಸಲ್ಲಿಸಿ, 11 ದಿನ ನಿಮಗ ಪುರಾಣ ನಡೆಸಿಕೊಟ್ಟಂತ
15 ದಿನ ರೀ.
ಈ 11
ಇವತ್ತು 11 ದಿನ.
14ನೇ ದಿನ ಅಲ್ರಿ?
ನಾಳೆ ಹಿಡ್ದ ಹೇಳ್ರಿ, 15 ದಿನ ಆತಂತ ಹೇಳಿ.
14ನೇ ದಿನ ಇವತ್ತು ಚಾಲು. ಯಾಕಂದ್ರ ನೀವು ಎಂತ ತಿಳ್ಕೊಬೇಡ್ರಿ, ಯಾಕಂದ್ರ ನಾವು ಟೆನ್ಷನ್ ನಿಮ್ ಕೆಲಸದಾಗ ಇರ್ತಿರ್ತೀನಿ, ನನಗೆ ಹೇಳಕ್ ಬರೋದಿಲ್ಲ ಅನ್ಬೇಡ್ರಿ. ಯಾಕಂದ್ರ ನಾಳೆ 15 ದಿನ ಮುಗಿತೈತಿ. ಅದಕ್ಕ ನಿಮಗ ಅನುಭವವನ್ನು ನೆತ್ತಿಯನ್ನು ಹುತ್ತಿ ನಿಮಗೆ ನೀಡಿದ್ದಾರೆ. ಅದನ್ನ ನಾವು ಹೆಂಗ್ ಇಟ್ಕೋಬೇಕಂತೇಳಿ ನೀವು ತಿಳ್ಕೊಬೇಕು. ಎಲ್ಲಾರು ಕೂಡ ನಾವು ನೀವು ತಿಳ್ಕೊಬೇಕು. 14 ದಿನ ಐತಿ ಇವತ್ತಿ, ನಾಳೆ 15 ದಿನ ನಿಮ್ಮ ಯಾವಾಗಂದ್ರ 46 ವೀರೇಶ್ವರದ ಪುರಾಣವನ್ನು ನಿಮಗೆ ಹೇಳಿದ್ದಾರೆ. ಅವರಿಗೆ ಅದು ನನ್ನ ನಮಸ್ಕಾರವನ್ನು ಹೇಳುತ್ತಾ, ತಬಲಾಜಿ ಅವರಿಗೆನ್ನು, ಸಂಗೀತಗಾರನ್ನು, ಮಲ್ಲೈ ಮುತ್ತೆ ಅಜ್ಜವರಿಗೆನ್ನು, ಉಪ್ಪಂದಿನಿ ಬಂದಂತ ಶಂಕರೇ ಹಿರೇಮಠ ಬ್ರಿಂಗಿಯವರಿಗನ್ನು, ಅವ್ರು ಅಲ್ಲಿಂದ ಅವ್ರ ಪುರಾಣ ತಿಂಗಳ ಜೊತೆ ಇದ್ರು, ನಮ್ಮಲ್ಲಿ ಅವ್ರ ಪರೀಕ್ಷೆ ಕೇಳಬೇಕಂತ ಆಸೆ ಇಟ್ಕೊಂಡು ಬಂದಾರ. ಅವ್ರಿಗೆಲ್ಲ ನಮಸ್ಕಾರ ಹೇಳುತ್ತಾ, ಕಾತ್ಯಾಯನಿ ತಾಯಿ ಅವ್ರಿಗಾದ್ರು ನನ್ನ ಆತ್ಮೀಯ ಇದ್ದಾರ, ಬರ್ತೀರ ನಾನು ಒಂದೇ ಮಾತಿಗೆ ಹ್ಞೂ ಅಂತಂದ್ರು. ಅವ್ರು ನಮ್ಮಲ್ಲಿ 3 ದಿನ ನಡೆಸ್ಕೋಬೇಕತ್ತೆ ಅಂದ ಅವರು ಒಂದು ಆಸೆ ಇಟ್ಕೊಂಡು ಬಂದಾರ. ಅವ್ರಿಗೆ ನಾನು ನಮಸ್ಕಾರ ಹೇಳುತ್ತ, ಇನ್ನೊಬ್ಬಕಿ ತಾಯಿ ಸ್ವರೂಪವಾದಂತ ರತ್ನಮ್ಮ ತಾಯಿಯವರು, ಅವ್ರಿಗೆ ಅದನ್ನ ನಮಸ್ಕಾರ ಹೇಳುತ್ತಾ, ನೋಡ್ರಿ ನಮ್ ಊರಾನವ್ರು ನೀವು ಯಾರು ನಮಗ ಬರ್ಲಿಲ್ಲ. ಸ್ವತಃ ಅವ್ರ ಅಕ್ಕವ್ರು ನೋಡ್ಯಾರ, ನಿನ್ನೆ ಹಿಡ್ಕೊಂಡು ಅವ್ರು ನಮ್ಮಲ್ಲಿ ಕೆಲಸ ಮಾಡಾಕ್ತಾರೆ. ನೀವು ನಾವು ಕೂಡ ಅರ್ಥ ಮಾಡ್ಕೊಂಡು ಎಲ್ಲಾರು ಕೂಡ ಇದ್ರೊಳಗ ಜ್ಞಾನವಾದ ಅನ್ನುವಂತ ವಿಷಯ ಯಾಕೆ ಹೇಳ್ಬೇಕಾಗಿತ್ತು ಅನ್ನುವಂತ ನಿಮಗ ನಾ ಹೇಳ್ತೀನಿ. 11 ವರ್ಷ ಆತು ನಾವ್ ಹೇಳಿಕತ್ತಿ ನಿಮ್ಗ ಪುರಾಣ, 11 ವರ್ಷ ಆತು ನಾವ್ ಹೇಳಿಕತ್ತಿ. ಫಸ್ಟ್ ಹುಡಿ ಕೊಟ್ಟಿದವ್ರ ನಮ್ ಶಿವಲಿಂಗಜ್ಜವ್ರನ್ನ ನನಗ ಮಾಡ್ರಿ ಅಂತ ಹೇಳಿದವರು. ಎಲ್ಲೇ ಬಿದಿರಿ ಒಳಗ ನನಗ ಒಂದು ವಿಷಯ ಹೇಳಿದ್ರು ಅವರು. ಇಟ್ಟಿಗಿ ಭೀಮನ್ ಬಗ್ಗೆ ಒಂದ್ ನಮ್ಮನ್ನ ಮಾಡಿದ್ರು ಅವ್ರು ಫಸ್ಟ್, ಯಾರು ಆಗುದಿಲ್ಲ ಅಂತೇಳಿ. ಈಗಿನವರೆಲ್ಲ ಹೆಣ್ಮಕ್ಳು ವಾದ ತರತ್ತೆ ನಮ್ಮನ್ನ ಮಾಡಿದ್ರು. ಅವ್ರು ಒಂದ್ ಮಾತು ಹೇಳಿದ್ರು, ಅಮ್ಮವ್ರೆ ನೀವು ಯೋಗ ಜ್ಞಾನ ಯೋಗ ಜ್ಞಾನ ಮಾಡ್ಕೊತ ಹೋದ್ರ ಆಗುದಿಲ್ಲ, ಒಂದ್ ನೀವೊಂದ್ ಒಂದ್ ಸತ್ಸಂಗ ಮಾಡಿ ಒಂದ ಏನಾರ ಒಂದ್ ಪುರಾಣ ಹೇಳ್ಕೊತ ಹೋದ್ರ ಒಂದ್ ಬೆರೀತೈತಿ ಅಂತ ಹೇಳಿದ್ರು ಅವ್ರು. ನಾನು ಹಿಂಗ ಒಂದ್ ಮೂಲೆಯವ್ರಿಗೆ ಕೂತ್ರ ನಾ ಹಿಂಗ ಜೀವನ ಕಳಿಬಾರ್ದು ಅಂತದು ವಿಚಾರವನ್ನ ಮಾಡಿ, ಅಪ್ಪ ಅವ್ರು ಹೆಂಗ್ ಮಾಡ್ಲಿ, ನಮ್ಮಲ್ಲೆಲ್ಲ ರೊಕ್ಕ ಕೂಡ್ಬೇಕಲ್ಲ, ಹೊಸದಾಗಿ ನಾನು ನಿಮ್ಮಲ್ಲಿ ಇದ್ದದ್ದು ನಾ ಯಾರ ಕಡೆನೂ ಅವಾಗ ಬೇಡ್ತಿದ್ರ ಒಂದು ಕಾಳು ತರಲು ಪ್ರಸಾದ ಮಾಡೋದು ಇಷ್ಟೇ ಇತ್ತು ನನ್ನ ಕೆಲಸ. ಅವಾಗ ಅವ್ರು ಹೇಳಿದ್ರು, ಒಂದು ಮಾತು ಹೇಳಿದ್ರು, ಅವ್ರ ಮುಂದೆ ನಾನು ಹೇಳೋದಲ್ಲ, ಸಾಕ್ಷಾತ್ ನನಗೊಂದು ತಂದಿ ಸಮಾನ ಬೆಂತಾರ ಅವ್ರಿಗೆ. ಯಾಕ ಅಂದ್ರೆ ಒಂದು ವಿಷಯ, ಅವ್ರು ಹೊರಗ್ ಹೋದ್ರ 1 ಲಕ್ಷ ರೂಪಾಯಿ ಮ್ಯಾಗ ತರ್ತಾರ ಅವ್ರ ದುಡ್ಡ. ಇವತ್ತು ನಾ ಏನ್ ಮಾಡ್ತೇನು, ಕೇವಲ ಒಂದ್ ಕೈ ಮುಚ್ಚಿ 10,000 ರೂಪಾಯಿ ಕೊಟ್ರು ನನ್ನ ನೋಡಿ ಬಂದಾರ. ಇದೇ ಶ್ರಾವಣದಾಗ ನನಗೋದ್ರೆ ಬರೋದಿಲ್ಲ ಅವರು. ಯಾಕ ಕಾರ್ತಿಕದಾಗ ಹಚ್ತೀನಂದ್ರ ದಾನಮ್ಮಂದ ಒಂದ ಕಾರ್ತಿಕದಾಗ ಒಂದ್ ಈ ತಿಂಗಳ ಅನುಭವ ಐತಿ, ಆಕಿದೊಂದ್ ಜಾತ್ರೆ ಐತಿ, ಅದಕ್ಕ ನಾವು ಒಂದ್ ಸ್ಥಾನ ಮಾಡ್ತೀವಪ್ಪ ಅಂತಂದಾಗ ಅದೇ ಕಾರ್ತಿಕ ನಮಗೊಂದ್ ಕಾಯಂ ಇರ್ಲಿ ಅನ್ನೋಂಥದ್ದು ನನ್ನ ಒಂದ್ ಆಸೆ. ನಿಮ್ಗೆಲ್ಲಾರ್ಗು ಹೇಳ್ಬೇಕಂದ್ರ ನೀವು ಅಮ್ಮವ್ರ ನನ್ ಕರೀಲಿಲ್ಲ ಹೇಳಿಲ್ಲ ಅಂದ್ರೆ ಇದೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಾನು ಎಷ್ಟಾದ್ರೂ ಈ ಬಟ್ಟೆ ಉಟ್ಕೊಂಡ್ ಬಂದೀನಿ, ನೀವಾದ್ರೂ ಸನ್ಯಾಸಿ ಅಲ್ಲ, ನಾ ಸನ್ಯಾಸಿ, ನೀವ್ ನಿಮ್ ತಾಯಿನ ನೀವ್ ನನಗ. ಯಾಕಂದ್ರೆ ನೀವ್ ಎಲ್ಲಾರು ಕರೀಲಿ ನಾವ್ ಮಾಡ್ಲಿ ಅನ್ನೋದಿಲ್ಲ, ಇದಕ್ ಕರೀಲಾರ ಬರೋ ವಸ್ತು ಮಠ ಇದೇ. ನೀವ್ ವಿಚಾರ ಮಾಡ್ಕೋರಿ, ಯಾರಿಗಾದ್ರೂ ಇದ್ರೊಳಗ್ ಸಿಟ್ಟಿಲ್ಲ, ಎಲ್ಲಾರು ನಿಮ್ ಪ್ರೀತಿಯಿಂದ ನಾನು ಬರ್ಲಿಕ್ಕತ್ತೀರಿ. ಆದ್ರೂ ಮನುಷ್ಯನಾಗ ಮಾಡಿದ್ರುನು ಭಗವಂತ ನಿಮ್ಗೆ ಹೆಚ್ಚಿಗೆ ಕೊಡ್ತಾನ. ನನಗನಸ್ತದ ವರ್ಷದಕ್ಕಿಂತ ಹೆಚ್ಚು ನನಗ ಪ್ರೀತಿ ತೋರ್ಸ್ಯಾರ ಇವತ್ತಿಗೆ. ಯಾಕಂದ್ರ ನನ್ನ ವರ್ಷ ಇತ್ತು ಅನಿಸ್ತದಿಲ್ಲ. ಯಾಕಂದ್ರ ನೋಡ್ರಿ, ಮಾನಂದ ಒಂದರ ಮೊನ್ನೆ ನಾವು ಭಿಕ್ಷಕ್ ಹೋಗಿದ್ದು ಅವ್ರ ಮನೆಗೆ, ಅಪ್ಪ ಅವ್ರು ನಾವು ಕೂಡ ಹೋದಾಗ ನಾ ಆಕಿ ಗಂಡ ಒಂದ್ ಮಾತು ಹೇಳಿದೆ, ಅಣ್ಣ ನಮಗೇನು ಸಕ್ಕರೆ ಇಲ್ಲ ಒಂದ್ ಅಕ್ಕಿ ಪಾಕೆಟ್ ಅರ ಕೊಡ್ಲಿ ಅಂತ ಹೇಳಿದ್ರು. ಯಾಕಂದ್ರೆ ಇವೆಲ್ಲ ಪ್ರಶ್ನೆ ನಿಮ್ಗೆ ಹೇಳ್ಬೇಕಾಗಿತ್ತು, ಇನ್ನೊಬ್ರು ಇದು ನೋಡಿ ಕಲಿಬೇಕು. ಅದಕ್ಕ ಅವಾಗ ಒಂದ್ ಮಾತು ಹೇಳಿದ್ರು ಅವರು, ಮಾನಂದ ನಿಮ್ಗೆ ಒಂದ್ ವಿಚಾರ ಹೇಳಿದ್ಲು. ಏನ್ ಹೇಳಿದ್ಲು, ಅಮ್ಮವ್ರ ನೀವು ಅಕ್ಕಿ ಸಕ್ರಿ ಬೇಡಬೇಡ್ರಿ, ನನಗೂ ಒಂದ್ ಏನಾರ ಬಿಟ್ಟು ಕೊಡುವಂತ ಆಕಿ ಹೆಣ್ಮಗಳು ಹೇಳಿದ್ ನನಗೊಂದು. ಅಕ್ಕಿ ಮನಸ್ಸಿನಾಗ ಏನೈತ ಅಂತ ನನ್ಗೆ ಗೊತ್ತಿರ್ಲಿಲ್ಲ, ಆದ್ರೆ ನನಗೆ ಅಕ್ಕಿ ಮಾತನ್ನ ನನ್ಗೆ ಅರ್ಥ ಆಯ್ತು. ಅವಾಗ ನಾ ಹೇಳಿದ ಆಕಿಗೆ, ಇಲ್ಲವ ನಾ ಒಂದ್ ಜಂಪರ್ ಪೀಸ್ ತಗೊಂಡ್ ಬಂದೀನಿ, ಎಲ್ಲ ನಾ ಉದ್ರಿ ತಂದಿನಿ, ಯಾಕಂದ್ರೆ ಇದು ಪ್ರತಿ ವರ್ಷ ಒಂದ್ ಎಲ್ಲಾರು ಕೂಡ ಮಾಡ್ಕೊತ ಹೋಗೋಣ ಅಂತ ಆಕಿ ಹೇಳ್ದಾಗ, ನೀ ಮಾಡ್ತೀನಂದ್ರ ಮಾಡು ಅಂತ ಹೇಳಿದನ. ಆಕಿ ಇವತ್ ಏನಿಲ್ಲ, ಇವತ್ 10,000 ಬರ್ಲಿ, ಇವತ್ ಏನ್ ಬೇಡಿದ್ದನ ಉಡಿ ತುಂಬು, ಇದೇ ಪ್ರತಿ ವರ್ಷ ಇದನ್ನೇ ನಡ್ಸ್ಕೊತ ಹೋಗ್ಬೇಕ ಜೀವ ಇರೋರ್ಗೆ. ನಾ ಆಕಿಗೆ ಒಂದ್ ಆಶೀರ್ವಾದ ಮಾಡ್ತೀನಿ. ಯಾಕಂದ್ರೆ ಒಂದೊಂದು ವಹಿಸ್ಕೋಬೇಕಾಗೈತೆ ಎಲ್ಲಾರು. ನೋಡ್ರಿ, ಇವತ್ತು ಬೋರಮ್ಮ ನಾ ಪಟ್ಟಿ ಕೊಡಬೇಡವ ನಾ ಅಂತಂದೆ ಮಳಲಿ ಅವ್ರಿಗೆ ಹೇಳಿದೆ. ಯಾಕಂದ್ರೆ ಪ್ರತಿ ಒಂದು ನೀವೊಂದ ಮತ್ ನಮ್ ನೋಡ್ರಿ 40 ವರ್ಷದಂದ್ರ ನಮ್ ತವ್ರ ಮನಿದಲ್ಲಿ ಅಂತೇಳಿ ಅವ್ರೊಂದ್ ಆಶೀರ್ವಾದ ತಗೊಂಡ್ರು. ನಮ್ ಹಾದಿ ಮನಿ ನೋಡ್ ಹನುಮಂತರಿ ಪ್ರೀತಿದಿಂದ ನಾನು ಒಂದ್ ನಿನಗ್ ಮಾತು ಹೇಳಿದ, ಅಮ್ಮವ್ರು ಇಷ್ಟೆಲ್ಲ ಅಮ್ಮವ್ರು ಬರ್ತಾರಂದ್ರ ನನಗೆ ಬಹಳ ಖುಷಿ ಆಯ್ತು. ನಿಮ್ಮ ಅಪ್ಪಗಳು ಬಂದರು, ಇನ್ನೊಂದು ದಾಸೋಹ ನಾನ ಮಾಡ್ತೀನಿ, ಅವನೇನು ಮೂಡ್ ಬಿಡ್ತದ ದಾಸೋಹ. ಹಿಂಗ್ ಪ್ರತಿ ವರ್ಷ ನಡೀಬೇಕು ನಿಮ್ಮೆಲ್ಲ ಆಶೀರ್ವಾದ ಅಂತ ಯಾಕಂದ್ರೆ ನಾನು ಇಲ್ಲ ಏನೋ ನೀವು ಖರ್ಚು ಮಾಡ್ತೀರಿ, ಮಾಡ್ತೀರಿ, ನಿಮ್ ಮಕ್ಕಳಿಗೆ ಏನ್ ಮಾಡ್ತೀರಿ, ನೀವ್ ಏನೇನೋ ಮಾಡ್ತೀರಿ, ಅದನ್ನೆಲ್ಲ ಬಿಡ್ರಿ. ಇದು ಒಂದು ನಿಮ್ ಸೇವಾ ಇರ್ತದ. ಪ್ರತಿಯೊಬ್ರು ಬಂದು ಇದನ್ನ ಪ್ರತಿಯೊಬ್ರು ಸೇವಾ ಮಾಡ್ಕೋತ ಹೋದ್ರ ಬೆಳಕೋತ ಹೋಗ್ಬಿಡ್ತೈತಿ. ನಾನ್ ಇರ್ಲಿಕ್ಕೆ ಇನ್ನೊಬ್ಬ ಈ ಜಾಗಕ್ಕೆ ಬರ್ತಾರ, ಅವ್ರು ಬೆಳೆಸ್ಕೊಂಡ್ ಬರ್ತಾರ. ಇದೇ ನೋಡೋದು ಒಂದ ನಮಗ್ ಏನಾಗ್ಬಿಡ್ತಾವ, ಇದು ಒಂದ್ ಒಳ್ಳೆ ಮಾಡಾಕತ್ತೀರಿ, ಹೌದಲ್ರಿ? ಇದು ಸತ್ಸಂಗ ಒಳ್ಳೆ ಆಗ್ತದ, ಎಲ್ಲಾರ್ಗು ಒಂದ್ ಪುಣ್ಯ ಇದು ಹಾಲು ಸಿಗ್ತದ. ನಾವ್ ಏನ್ ಮಾಡೋದು, ಎಲ್ಲಾನು ಒಂದ್ ಗಂಟು ಕಟ್ಕೊಂಡು ಹೋಗುವಂದ್ರೆ ನಮ್ ಯಾರು ವರ್ಷ ಕಳ್ಸಲ್ಲ, ನಿಮ್ಗೂ ವರ್ಷ ಕಳ್ಸಲ್ಲ, ನಮಗೂ ವರ್ಷ ಕಳ್ಸಲ್ಲ. ಒಂದ್ ಪುಣ್ಯವನ್ನ ಒಯ್ಬೇಕಾಗಿತ್ತಲ್ರಿ. ಕಷ್ಟ ಆಗ್ಲಿ, ಇವತ್ ಏನೋ ಆಗ್ಲಿ, ನಿಮ್ ಇದ್ದಾಗನ ನಮಗೊಂದ್ ಒಳ್ಳೇದ ವೃತ್ತಿ ಕೊಡ್ಬೇಕಾಗಿತ್ತು ನಿಮ್ಗೆ. ನಿಮಗ ನೆತ್ತೆ ಬೊತ್ತಿ ನಮಗ್ ಜೋಳಗಿ ಕೊಟ್ರ ನಿಮ್ಗೆ ಅನ್ನ ಹಾಕ್ತೀವಿ ನಾವ್ ತಂದ, ನಾವ್ ಮತ್ತೆ ಯಾರಿಗೂ ಕೊಡೋದಿಲ್ಲ. ಯಾಕಂದ್ರೆ ನಾನು ಪ್ರತಿ ವರ್ಷ ನಾನು ಹೇಳಕ್ ಆಗ್ತಿರ್ಲಿಲ್ಲ. ಇವತ್ತು ಮಾತಾಡ್ರಿ ಮಾತಾಡ್ರಿ ಅಂದ್ರೆ ನಾ ಏನು ಮಾತಾಡಲ್ಲ, ನಿಮ್ ವಿಷಯನ ನಿಮಗ್ ಹೇಳ್ತೀನಿ. ನಾ ಏನ್ ಮಾಡೀನ್ರಿ, ಅಡ್ಡಾಡಿ ಜೋಳಗಿಯನ್ನ ನಿಮ್ಮಲ್ಲಿ ತಂದು ನಿಮ್ಗೆ ಬೇಡಿ ನಿಮ್ಗೆ ಹಾಕಿ ನಿಮ್ ಹೆಸರು ತರ್ತೀನಿ. ಯಾಕಂದ್ರೆ ಪರಸ್ಪರ ಮಂದಿ ಬರ್ತಾರ ನಾಳೆಗೆ, ಏನು ಕಡಿಮೆ ಬಿತ್ತು ಅಂತ ಅನ್ಸ್ಕೋಬಾರ್ದು. ಇವತ್ತು ಗಣಮಕ್ಳು, ಇವತ್ತು ಹಿರಿಯರಿರ್ಲಿ, ಇವತ್ತು ಸಣ್ಣವ್ರಿರ್ಲಿ, ಪ್ರತಿಯೊಬ್ರು ಭಾಗವಹಿಸಿ ಒಕ್ಕೊಂಡು ಊರ ಎಂತ ಐತಪ್ಪ ಅಂತ ಅನ್ಸ್ಕೋಬೇಕಾಗಿತ್ತು ನೀವು. ಹೌದಲ್ರಿ? ಅದೊಂಥರ ಖುಷಿ ಅನಿಸ್ತತ್ ನನಗೂ ಮಾತಾಡಕ. ನೋಡ, ಅವ್ರ ಬಿದ್ರಿ ಅವ್ರಿ ಹೋದ ವರ್ಷನು 20 ಲೀಟರ್ ಹಾಲ್ ಕೊಡ್ತೀನಂದ, ನಾಳಾದ್ರೂ ಮತ್ತೊಬ್ರು ಕಳಿಸ್ಕೊಡ್ರಿ 20 ಲೀಟರ್ ಹಾಲ್ ಕೊಡ್. ಬೇರೆಯವ್ರ ಬೇಡ, ನಮ್ ಇದ್ದವ್ರನ್ನ ಅವ್ರನ್ನ ಹಿಡೀರಿ ಅಂದ್ರ ಅವ್ರಿಗೆ ಖುಷಿ ಆಕತಿ. ಹೌದಲ್ರಿ? ನೀವೆಲ್ಲಾರು ಕೂಡಿ ಮಾಡ್ತಿರತ್ತೆ ನನ್ನ ಆಶಯಕ್ಕ ಎರಡು ಮಾತನ್ನು ಹೇಳಿ ಮುಗಿಸ್ತೇನೆ.
ಸರಿ.